ಇವತ್ತಿನ ದಿವಸ ನಮ್ಮ ಕರ್ನಾಟಕ ಚಕ್ರವರ್ತಿಯ ಮಗನಾದ ಯುವ ಯುವ ರಾಜ್ಕುಮಾರ್ ಅವರ ಮೊದಲ ಚೊಚ್ಚಲ ಸಿನಿಮಾ ಇದು ಎಲ್ಲ ಕಡೆ ರಾಜ್ಯಾದ್ಯಂತ ಯಶಸ್ವಿ ಆಗಲಿ ಅಂತೇಳಿ ಇವತ್ತಿನ ದಿವಸ ಎಲ್ಲ ಜಿಲ್ಲೆ ಎಲ್ಲ ಜಿಲ್ಲೆಗಳಲ್ಲಿಯೂ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಅವ್ರ ಫಸ್ಟ್ ಸಿನಿಮಾ ಅಂತಲ್ಲ, ಇದು ಇವತ್ತಿದ್ದಾನೆ ಅವ್ರ ಹವಾ ಶುರು ಆಗಿದೆ. ಹಾಗಾಗಿ ಈ ಚಿತ್ರ ಯಶಸ್ವಿ ಆಗಲಿ ಅಂತೇಳಿ ನಾವು ಕೇಳ್ಕೊಂತೀವಿ.
ಸ್ವೀಟ್ ವಿತರಣೆ ಮಾಡಿದ್ದೀವಿ ಹಾಗೂ ಡ್ರಮ್ ಸೆಟ್ ಕುಣಿತ ಇದೆ. ಏನೋ ಪ್ರತಿಯೊಬ್ಬ ಫ್ಯಾನ್ಸ್ ಯಾರ್ಯಾರು ಬರ್ತಾರೆ ಪ್ರತಿಯೊಬ್ಬರಿಗೂ ಒಂದೊಂದು ಸ್ವೀಟ್ ಹಂಚಕತ್ತೀವಿ. ನಮ್ಮ ಭಾವನೆ ಏನಿತ್ತಂದರೆ ಇಲ್ಲಿವರೆಗೂ ಶಿವರಾಜ್ ಕುಮಾರು, ಪುನೀತ್ ಅಣ್ಣ, ರಾಜ್ಕುಮಾರ್ ಹೆಂಗೆ ಮಾಡ್ತಾ ಇದ್ವಿ ಅದೇ ನಮ್ಮನೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಶಿವ ಯುವ ರಾಜ್ಕುಮಾರ್ದವ್ರದ್ದು ಅವ್ರದ್ದು ಅವಾಗ ಏನಂತ ಈಗ ಆಲ್ರೆಡಿ ಎಲ್ಲ ಕರ್ನಾಟಕಕ್ಕೆ ಗೊತ್ತಾಗಿದೆ, ನಾವೇನು ಹೇಳೋದು ಬೇಡ. ಇಷ್ಟು ದಿವಸ ಯಾರ್ಯಾರು ಏನೇನು ಮಾತಾಡ್ತಾ ಇದ್ರೋ ಅವ್ರಿಗೆಲ್ಲ ಇವನೇ ಉತ್ತರ ಕೊಡ್ತಾರೆ, ನಾವೇನು ಮಾತಾಡೋದು ಬೇಡ. ಹೊಸಪೇಟೆಯಲ್ಲಿ ಯಾವ ನಮೂನೆ ಜನಸಾಗರ ಅಂತ ನೋಡಿದ್ರಿ, ಬಳ್ಳಾರಿಯಾಗ ನೋಡಿದ್ರಿ, ಆಮೇಲೆ ಚಾಮರಾಜನಗರದಾಗ ನೋಡ್ರಿ, ಈಗ davanagere ನೋಡ್ತಾ ಇದ್ರ.
ಸರ್, ಸಿನಿಮಾ ಈಗ ಫಸ್ಟ್ನೇ ಶೋ ಈಗ ಸ್ಟಾರ್ಟ್ ಆಗ್ತಾ ಇದೆ, ಇನ್ನೂ ರಿವೀಲ್ ಹೇಳೋಕ್ಕಾಗಲ್ಲ. ರಿವೀಲ್ ನಾವೆಲ್ಲ ಟೀಸರು ಟ್ರೈಲರಲ್ಲೆಲ್ಲ ಒಂದು ಎಕ್ಸ್ಪೆಕ್ಟ್ ಇಟ್ಟಿದ್ದೀವಿ, ಆ ಎಕ್ಸ್ಪೆಕ್ಟ್ ಮುಟ್ಟೆ ಮುಟ್ಟುತ್ತೆ ಅಂತ ಅನ್ನೋ ಒಂದು ಹೋಪ್ ಇದೆ. ಆದರೆ ಯುವ ಅವರು ಗೆದ್ದೇ ಗೆಲ್ತಾರೆ ಅನ್ನೋದೊಂದು ನಂಬಿಕೆನೂ ಕೂಡ ಇದೆ. ಅದು ಜನ ಗೆಲ್ಲಿಸ್ ಗೆಲ್ಲಿಸಲೇಬೇಕು. ಯಾಕಂದರೆ ಜನ ಈಗ ನಾವೆಲ್ಲರೂ ಪವರ್ ಸ್ಟಾರ್ ಅವರು ಇಲ್ಲ ಅನ್ನೋ ಒಂದು ಕೊರಗಿದೆ ಇದೇ ಇದೆ. ಆ ಕೊರಗನ್ನ ಯುವರಲ್ಲಿ ಒಂದು ಭಾಗ ನೋಡ್ಬೋದು ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ ಸರ್.